ಕರ್ನಾಟಕಕ್ಕೆ, ಬೇರೆ ಬೇರೆ ರಾಜ್ಯಗಳಿಗೆ ಅಗರಬತ್ತಿಯ ಪರಿಮಳದ ಘಮವನ್ನ ಮನೆ ಮನೆಗೆ, ಮನಕ್ಕೆ ತಲುಪಿಸುವಂತಹ ಪರಿಮಳ ಅಗರಬತ್ತಿಯ ವಿಜಯ್ ಸರ್ ಕಾರ್ಯಕ್ರಮವನ್ನ ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತ ಕೋರ್ತೀನಿ. ಸರ್ ಬನ್ನಿ. ಹಾಗೆ MC Venugopal sir ನಮ್ಮ ಹಿತೈಷಿಗಳು ಕೂಡ ಹೌದು, ನಮ್ಮ ಮಾರ್ಗದರ್ಶಕರು ಕೂಡ ಹೌದು. ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಸದಸ್ಯರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಮಾಜಿ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್. ಸರ್, ನೀವು ಕೂಡ ವೇದಿಕೆ ಮೇಲೆ ಬರಬೇಕು. ವಿಜಯ್ ಸರ್, ಒಂದೆರಡು ಹಿತನುಡಿಗಳು.
Good evening to one and all. ಇದೊಂದು Kannada ರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ ನಮ್ಮ ಸುಧಾಕರ್ನವ್ರಿಗೆ, ಆಡ್ ಸಿಕ್ಸ್ ಅಡ್ವರ್ಟೈಸರ್ಸ್ ಏಜೆನ್ಸಿಗೆ ತುಂಬ ತುಂಬ ಧನ್ಯವಾದ. ನಾನು ಮೊದಲ ಬಾರಿಗೆ ಇವ್ರ ಇವೆಂಟಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಸೊ ಇದು ಇಷ್ಟೊಂದು ದೊಡ್ಡ ಈವೆಂಟ್ ಆಗಿ ಅರೇಂಜ್ ಮಾಡ್ತಾ ಇದ್ದಾರೆ ಆ್ಯಡ್ ಸಿಕ್ಸ್ನವರು ಅಂತ ಪರಿಚಯ ಇಲ್ಲ. ತುಂಬಾ ಸಂತೋಷ ಆಗ್ತಾ ಇದೆ. ತುಂಬ ತುಂಬ ಧನ್ಯವಾದ ಸುಧಾಕರ್ ಅವರೇ. ನೀವು ಈ Kannada ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ಥರ ಒಂದು ಕಾರ್ಯಕ್ರಮ ಹಲ್ವಂಡ್ಕೊಂಡಿರೋದು ತುಂಬಾ ಒಂದು ಸಂತೋಷವಾದ ಸುದ್ದಿ. All the best Sudhakar and Ad 6 Advertisers. Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge Group of Institutions, East Point Schools, Colleges, Hospitals, KMF Nandini, Jeeni Millet Health Mix.